ಕೃಷ್ಣ ಚರಿತೆ ಗ್ರಂಥದ ಕರ್ತೃ ಯಾರು? ಸಮುದ್ರಗುಪ್ತನು ಕೃಷ್ಣ ಚರಿತ್ರೆಯನ್ನು ಬರೆದನು. ಸಿಂಧೂ ನದಿ ನಾಗರಿಕತೆಯು ಯಾವ ಯುಗಕ್ಕೆ ಸಂಬಂಧಪಟ್ಟಿದೆ? ಸಿಂಧೂ ನದಿ ನಾಗರಿಕತೆಯು ಲೋಹ ಯುಗಕ್ಕೆ ಸಂಬಂಧಪಟ್ಟಿದೆ. ಸಿಂಧೂ ನಾಗರಿಕತೆಯ ಮೊಟ್ಟ ಮೊದಲ ಅವಶೇಷಗಳು ಉತ್ಖನನವಾದ ಸ್ಥಳ ಯಾವುದು? ಹರಪ್ಪದಲ್ಲಿ ಮೊದಲು ದೊರೆತವು. ಅದು 1920-21ರಲ್ಲಿ ದೊರೆತವು. ಉಪನಿಷತ್ತುಗಳು ಯಾವುದಕ್ಕೆ ಸಂಬಂಧಿಸಿವೆ? ಉಪನಿಷತ್ತುಗಳು ಹಿಂದೂ ಧಾರ್ಮಿಕ ಗ್ರಂಥಗಳು. ಗಂಧರರು ಅಥವಾ ಗಾಂಧಾರರು ಯಾವ ಧರ್ಮದ ಅನುಯಾಯಿಗಳಾಗಿದ್ದರು? ಜೈನ ಧರ್ಮದ ಅನುಯಾಯಿಗಳಾಗಿದ್ದರು. ಆರ್ಯ ಸತ್ಯಗಳು ಮತ್ತು ಅಷ್ಟಾಂಗ ಮಾರ್ಗಗಳು, ತ್ರಿಪೀಠಕಗಳು ಯಾವ ಧರ್ಮಕ್ಕೆ ಸಂಬಂಧಿಸಿವೆ? ಬೌದ್ಧ ಧರ್ಮಕ್ಕೆ ಸಂಬಂಧಿಸಿವೆ. ಮಗಧ ಸಾಮ್ರಾಜ್ಯದ ಮೊಟ್ಟ ಮೊದಲ ರಾಜಧಾನಿ ಯಾವುದು? ರಾಜಗೃಹ ಮಗಧ ಸಾಮ್ರಾಜ್ಯದ ಮೊಟ್ಟ ಮೊದಲ ರಾಜಧಾನಿ. ಭಾರತದ ಮೇಲೆ ದಾಳಿ ಮಾಡಿದ ಪ್ರಥಮ ವಿದೇಶಿಗರು ಯಾರು? ಪರ್ಷಿಯನ್ನರು ಭಾರತದ ಮೇಲೆ ಮೊದಲ ಬಾರಿಗೆ ದಾಳಿ ಮಾಡಿದರು. ಫಾಹಿಯಾನ್ ಈ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದನು. ಫಾಹಿಯಾನ್ ಮೌರ್ಯ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದನು. ಕಳಿಂಗ ಯುದ್ಧದ ಬಗ್ಗೆ ತಿಳಿಸುವ ಶಾಸನ ಯಾವುದು? 13ನೇ ಬಂಡೆಗಲ್ಲು ಶಾಸನ ಕಳಿಂಗ ಯುದ್ಧದ ಬಗ್ಗೆ ತಿಳಿಸುತ್ತದೆ. ಅಶೋಕನ ಸಾರನಾಥ್ ಸ್ತಂಭದ ಬೂದಿಗೆಯ ಮೇಲಿರುವ ಪ್ರಾಣಿಗಳನ್ನು ಹೆಸರಿಸಿ. ಆನೆ, ಕುದುರೆ, ಗೂಳಿ ಮತ್ತು ಸಿಂಹ ಅಶೋಕನ ಸಾರನಾಥ್ ಸ್ತಂಭದ ಮೇಲೆ ಇವೆ. ಗಾಂಧಾರ ಕಲೆಯ ಪ್ರಮುಖ ಪೋಷಕರು ಮತ್ತು ಕುಶಾನರು. ಹಾಗಾದರೆ ಶಕೆ ಯುಗವನ್ನು ಆರಂಭಿಸಿದವರು ಯಾರು? ಶಕೆ ಯುಗವನ್ನು ಆರಂಭಿಸಿದವರು ಕಾನಿಷ್ಕ. ಅಲಹಾಬಾದ್ ಸ್ತಂಭ ಶಾಸನ ಯಾರ ಬಗ್ಗೆ ತಿಳಿಸುತ್ತದೆ? ಅಲಹಾಬಾದ್ ಸ್ತಂಭ ಶಾಸನವು ಸಮುದ್ರಗುಪ್ತನ ಬಗ್ಗೆ ತಿಳಿಸುತ್ತದೆ. ವಿಕ್ರಮಾದಿತ್ಯ ಎಂಬ ಬಿರುದು ಪಡೆದ ಗುಪ್ತರ ದೊರೆ ಯಾರು? ಎರಡನೇ ಚಂದ್ರಗುಪ್ತ ವಿಕ್ರಮಾದಿತ್ಯ ಎಂಬ ಬಿರುದನ್ನು ಪಡೆದುಕೊಂಡಿದ್ದನು. ಭಾರತದ ನ್ಯೂಟನ್ ಎಂದು ಯಾರನ್ನು ಕರೆಯಲಾಗುತ್ತದೆ? ಬ್ರಹ್ಮಗುಪ್ತನನ್ನು ಭಾರತದ ನ್ಯೂಟನ್ ಎಂದು ಕರೆಯಲಾಗುತ್ತದೆ. ವೈದ್ಯಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ?
ಧನ್ವಂತರಿಯನ್ನು ವೈದ್ಯಶಾಸ್ತ್ರದ ಪಿತಾಮಹನೆಂದು ಕರೆಯಲಾಗುತ್ತದೆ. ವರ್ಧನ ಸಾಮ್ರಾಜ್ಯದ ಸ್ಥಾಪಕ ಯಾರು? ಪುಷ್ಯಭೂತಿ ವರ್ಧನ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದಾನೆ. ಕೆಳಗಿನ ಯಾವ ಪಲ್ಲವ ಅರಸ ಕಂಚಿಯಲ್ಲಿ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದನು? ನಂದಿವರ್ಮ ಕಂಚಿಯಲ್ಲಿ ಕೈಲಾಸನಾಥ ದೇವಾಲಯವನ್ನು ಸ್ಥಾಪಿಸಿದನು. ಬಾದಾಮಿ ಚಾಲುಕ್ಯರನ್ನು ಪರಾಭವಗೊಳಿಸಿ ವಾತಾಪಿಕೊಂಡ ಎಂಬ ಬಿರುದನ್ನು ಪಡೆದ ಪಲ್ಲವರ ಅರಸ ಯಾರು? ಒಂದನೇ ನರಸಿಂಹವರ್ಮ ಬಾದಾಮಿ ಚಾಲುಕ್ಯರನ್ನು ಪರಾಭವಗೊಳಿಸಿ ವಾತಾಪಿಕೊಂಡ ಎಂಬ ಬಿರುದನ್ನು ಪಡೆದುಕೊಂಡನು. ಸಂಗಮ್ ಕವಿಗಳ ಕೂಟ ಯಾವ ರಾಜರ ಆಶ್ರಯದಲ್ಲಿತ್ತು? ಸಂಗಮ್ ಕವಿಗಳ ಕೂಟ ಪಾಂಡ್ಯರ ಆಶ್ರಯದಲ್ಲಿತ್ತು. ತಕ್ಕೋಳಂ ಕದನ ಯಾರ ಯಾರ ನಡುವೆ ನಡೆಯಿತು? ತಕ್ಕೋಳಂ ಕದನವು ರಾಷ್ಟ್ರಕೂಟರ ಮೂರನೇ ಕೃಷ್ಣ ಮತ್ತು ಒಂದನೇ ಪರಾಂತಕ ಚೋಳರ ನಡುವೆ ನಡೆಯಿತು. ರಾಮಾನುಜಾಚಾರ್ಯರನ್ನು ತಮಿಳುನಾಡಿನಿಂದ ಉಚ್ಚಾಟನೆ ಮಾಡಿದ ಚೋಳದ ಅರಸ ಯಾರು? ಒಂದನೇ ಕುಲೋತ್ತುಂಗ ಚೋಳ ರಾಮಾನುಜಾಚಾರ್ಯರನ್ನು ತಮಿಳುನಾಡಿನಿಂದ ಉಚ್ಚಾಟನೆ ಮಾಡಿ ಕಳಿಸಿದ. ಒಡಿಸ್ಸಾದ ಕೊನಾರ್ಕ್ನಲ್ಲಿನ ಪ್ರಸಿದ್ಧ ಸೂರ್ಯ ದೇವಾಲಯವನ್ನು ನಿರ್ಮಿಸಿದವರು ಯಾರು? ಒಂದನೇ ನರಸಿಂಹವರ್ಮ ಒಡಿಶಾದ ಕೊನಾರ್ಕ್ನಲ್ಲಿರುವ ಸೂರ್ಯ ದೇವಾಲಯವನ್ನು ನಿರ್ಮಿಸಿದನು. ಮಹಮ್ಮದ್ ಗಜ್ನಿ ಜೊತೆ ಭಾರತಕ್ಕೆ ಬಂದ ವಿದ್ವಾಂಸ ಯಾರು? ಅಲ್ಬೇರೂನಿ ಮಹಮ್ಮದ್ ಗಜ್ನಿ ಜೊತೆ ಭಾರತಕ್ಕೆ ಬಂದನು. ದೆಹಲಿ ಸುಲ್ತಾನರ ಸ್ಥಾಪಕ ಕುತುಬುದ್ದೀನ್ ಐಬಕ್. ಲಾಖ್ ಬಕ್ಷ್ ಎಂಬ ಬಿರುದನ್ನು ಹೊಂದಿರುವನು ಕುತುಬುದ್ದೀನ್ ಐಬಕ್. ಚಹಲ್ಲಾನಿ ಎಂಬ ಪದ್ಧತಿಯನ್ನು ಜಾರಿಗೆ ತಂದ ದೊರೆ ಇಲ್ತಮಷನು ಚಹಲ್ಗಾನಿ ಎಂಬ ಪದ್ಧತಿಯನ್ನು ಜಾರಿಗೆ ತಂದನು. ಶಿಜ್ದ ಮತ್ತು ಪೈಬೋಸ್ ಎಂಬ ಎರಡು ದೈವಿ ಸಿದ್ಧಾಂತ ಜಾರಿಗೆ ತಂದ ಸುಲ್ತಾನ ಯಾರು? ಬಲ್ಬನ್ ಸಿಜ್ದ ಮತ್ತು ಪೈಬೋಸ್ ಎಂಬ ದೈವಿ ಸಿದ್ಧಾಂತವನ್ನು ಜಾರಿಗೆ ತಂದನು. ತೂತಿ ಇ ಹಿಂದ್ ಅಥವಾ ಭಾರತದ ಗಿಳಿ ಅಮೀರ್ ಖುಸ್ರೋ ಯಾರ ಆಸ್ಥಾನದಲ್ಲಿದ್ದನು? ಅಲ್ಲಾವುದ್ದೀನ್ ಖಿಲ್ಜಿ ಅವನ ಆಸ್ಥಾನದಲ್ಲಿದ್ದನು. ದೆಹಲಿಯಿಂದ ದೇವಗಿರಿಗೆ ರಾಜಧಾನಿ ವರ್ಗಾವಣೆ ಮಾಡಿದ ರಾಜ ಮಹಮ್ಮದ್ ಬಿನ್ ತುಗ್ಲಕ್ ದೆಹಲಿಯಿಂದ ದೇವಗಿರಿಗೆ ತನ್ನ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ. ಮತ್ತೆ ಸ್ವಲ್ಪ ವರ್ಷಗಳ ನಂತರ ಪುನಃ ದೆಹಲಿಗೆ ವರ್ಗಾವಣೆ ಮಾಡಿದ.
ಇಬ್ನ ಬತೂತ್ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು? ಇಬ್ನ ಬತೂತ್ ಮೊಹಮ್ಮದ್ ಬಿನ್ ತುಗ್ಲಕ್ನ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು. ದೆಹಲಿ ಸುಲ್ತಾನರ ಕೊನೆಯ ಸಂತತಿ ಯಾವುದು? ಲೋಧಿ ಸಂತತಿ ದೆಹಲಿ ಸುಲ್ತಾನರ ಕೊನೆಯ ಸಂತತಿಯಾಗಿದೆ. ಎರಡನೇ ಪಾನಿಪತ್ ಯುದ್ಧವನ್ನು ಮೊಘಲರು ಯಾವ ವರ್ಷದಲ್ಲಿ ಗೆದ್ದರು? 1556ರಲ್ಲಿ. ಅಕ್ಬರ್ ಜಾರಿಗೆ ತಂದ ಮನ್ಸಬ್ದಾರಿ ಪದ್ಧತಿ ಯಾವ ದೇಶದಿಂದ ಆಯ್ದುಕೊಳ್ಳಲಾಗಿದೆ? ಮಂಗೋಲಿಯಾ ದೇಶದಿಂದ. ಆತನ ಹೆಸರಿನ ಅರ್ಥ ಅದೃಷ್ಟವಂತ ಎಂದು. ಆದರೆ ಇದು ಅವನಿಗೆ ಸ್ವಲ್ಪವೂ ಅನ್ವಯಿಸಲಿಲ್ಲ. ಈ ಸಾಲು ಯಾವ ಮೊಘಲ್ ಅರಸನಿಗೆ ಅನ್ವಯಿಸುತ್ತದೆ? ಹುಮಾಯೂನ್ಗೆ. ಫತೇಪುರ್ ಸಿಕ್ರಿಯೊಂದಿಗೆ ಯಾರು ಸಂಬಂಧಿಸಿದ್ದಾರೆ? ಅಕ್ಬರ್. ಔರಂಗಜೇಬನಿಂದ ಕೊಲೆಗೀಡಾದ ಸಿಖ್ ಗುರು ಯಾರು? ಒಂಬತ್ತನೇ ತೇಜ್ ಬಹದ್ದೂರ್. ಮರಾಠ ವಂಶದ ಛತ್ರಪತಿ ಶಿವಾಜಿ ಪಟ್ಟಾಭಿಷೇಕವಾದ ಸ್ಥಳ? ರಾಯಗಢದಲ್ಲಿ ಇವನಿಗೆ ಪಟ್ಟಾಭಿಷೇಕವಾಯಿತು. ಅದು 1674ರಲ್ಲಿ. ಮರಾಠರ ಪ್ರಥಮ ಪೇಶ್ವೆ ಬಾಲಾಜಿ ವಿಶ್ವನಾಥ್. ಮೂರನೇ ಪಾನಿಪತ್ ಕದನದಲ್ಲಿ ಭಾಗವಹಿಸಿದ ಮರಾಠರ ಪೇಶ್ವೆ ಬಾಲಾಜಿ ಬಾಜಿರಾವ್ ಮೂರನೇ ಪಾನಿಪತ್ ಕದನದಲ್ಲಿ ಭಾಗವಹಿಸಿದ್ದ. ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಶಂಕರಾಚಾರ್ಯರು. ರಾಮಾನುಜಾಚಾರ್ಯರ ಪ್ರಭಾವಕ್ಕೊಳಗಾದ ಹೊಯ್ಸಳರ ಅರಸ ಯಾರು? ವಿಷ್ಣುವರ್ಧನ. ಇವನ ಇನ್ನೊಂದು ಹೆಸರು ಬಿಟ್ಟಿದೇವ. ಅಷ್ಟಮಠಗಳ ಸ್ಥಾಪಕ ಯಾರು? ಮಧ್ವಾಚಾರ್ಯರು ಅಷ್ಟಮಠಗಳ ಸ್ಥಾಪಕರಾಗಿದ್ದಾರೆ. ಗುರು ನಾನಕರು ಕರ್ನಾಟಕದ ಈ ಸ್ಥಳಕ್ಕೆ ಭೇಟಿ ನೀಡಿದರು. ಗುರುನಾನಕರು ಕರ್ನಾಟಕದ ಬೀದರಿಗೆ ಭೇಟಿ ನೀಡಿದ್ದರು. ಪುನರುಜ್ಜೀವನದ ಪಿತಾಮಹ, ಭಾರತೀಯ ನವೋದಯದ ಜನಕ ಎಂದು ಯಾರನ್ನು ಕರೆಯಲಾಗುತ್ತದೆ? ರಾಜಾರಾಮ್ ಮೋಹನ್ ರಾಯ್. ಗುಲಾಮಗಿರಿ ಎಂಬ ಪುಸ್ತಕ ಬರೆದವರು ಯಾರು? ಜ್ಯೋತಿರಾವ್ ಫುಲೆ. ಇವರು ಗುಲಾಮಗಿರಿ ಎಂಬ ಪುಸ್ತಕವನ್ನು ಬರೆದವರು. ಗೋ ಬ್ಯಾಕ್ ವೇದಾಸ್ ಎಂದು ಕರೆ ನೀಡಿದ ವಿದ್ವಾಂಸರು ಯಾರು? ದಯಾನಂದ್ ಸರಸ್ವತಿಯವರು ಗೋ ಬ್ಯಾಕ್ ವೇದಾಸ್ ಎಂದು ಕರೆ ನೀಡಿದರು.
ಸ್ವಾಮಿ ವಿವೇಕಾನಂದರು ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗಿಯಾದ ವರ್ಷ ಯಾವುದು? ಕ್ರಿಸ್ತಶಕ 1893ರಲ್ಲಿ ಸ್ವಾಮಿ ವಿವೇಕಾನಂದರು ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದರು. ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸ್ಥಾಪನೆಯಾದ ವರ್ಷ ಯಾವುದು? 1600ರಲ್ಲಿ ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿತವಾಯಿತು. ಯಾರ ಅಪ್ಪಣೆಯ ಮೇರೆಗೆ ಇಂಗ್ಲಿಷರು ಮೊದಲ ವಸಾಹತನ್ನು ಸೂರತ್ನಲ್ಲಿ ಸ್ಥಾಪಿಸಿದರು? ಜಹಾಂಗೀರ್ನ ಅಪ್ಪಣೆಯ ಮೇರೆಗೆ ಇಂಗ್ಲಿಷರು ಮೊದಲ ವಸಾಹತನ್ನು ಸೂರತ್ನಲ್ಲಿ ಸ್ಥಾಪಿಸಿದರು. ಯಾವ ಒಪ್ಪಂದದ ಮೂಲಕ ಪ್ರಥಮ ಕರ್ನಾಟಿಕ್ ಯುದ್ಧ ಮುಕ್ತಾಯವಾಯಿತು? ಎಕ್ಸೆಲ್ ಚಾಪೆಲ್ ಎಂಬ ಒಪ್ಪಂದದ ಮೂಲಕ 1746-48ರಲ್ಲಿ ಒಂದನೇ ಕರ್ನಾಟಿಕ್ ಯುದ್ಧವು ಮುಕ್ತಾಯವಾಯಿತು. ಕಪ್ಪು ಕೋಣೆ ದುರಂತ ನಡೆದ ವರ್ಷ ಯಾವುದು? 1756ರಲ್ಲಿ ಕಪ್ಪು ಕೋಣೆ ದುರಂತ ನಡೆಯಿತು. ಭಾರತದಲ್ಲಿ ನಾಗರಿಕ ಸೇವೆಯನ್ನು ಪರಿಚಯಿಸಿದವರು ಯಾರು? ಲಾರ್ಡ್ ಕಾರ್ನ್ವಾಲಿಸ್ ಭಾರತದಲ್ಲಿ ನಾಗರಿಕ ಸೇವೆಯನ್ನು ಪರಿಚಯಿಸಿದವನು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಮೂಲಕ ಪ್ರಥಮ ಬಾರಿಗೆ ವಶಪಡಿಸಿಕೊಂಡ ಪ್ರದೇಶ ಯಾವುದು? ಸತ್ತಾರ್ ಪ್ರದೇಶ. 1848ರಲ್ಲಿ ಈ ಪ್ರದೇಶವನ್ನು ವಶಪಡಿಸಿಕೊಂಡರು. ದೇಶ ಭಾಷೆಗಳ ಪತ್ರಿಕೆ ಕಾಯ್ದೆಯನ್ನು ಜಾರಿಗೆ ತಂದವರು ಯಾರು? ಲಾರ್ಡ್ ಲಿಟ್ಟನ್ ದೇಶ ಭಾಷೆಗಳ ಪತ್ರಿಕೆ ಕಾಯ್ದೆ ಜಾರಿಗೆ ತಂದನು. ರೌಲತ್ ಕಾಯ್ದೆ ಅಂಗೀಕಾರವಾದಾಗ ಭಾರತದ ವೈಸರಾಯ್ ಯಾರಾಗಿದ್ದರು? ಲಾರ್ಡ್ ರೀಡಿಂಗ್ ರೌಲತ್ ಕಾಯ್ದೆ ಅಂಗೀಕಾರವಾದಾಗ ಭಾರತದಲ್ಲಿ ವೈಸ್ರಾಯ್ ಆಗಿದ್ದನು. ಬಾರ್ಡೋಲಿ ಸತ್ಯಾಗ್ರಹದಿಂದ ಹೊರಹೊಮ್ಮಿದ ನಾಯಕ ಯಾರು? ವಲ್ಲಭಭಾಯಿ ಪಟೇಲ್ ಬಾರ್ಡೋಲಿ ಸತ್ಯಾಗ್ರಹದಿಂದ ಹೊರಹೊಮ್ಮಿದ ನಾಯಕರಾಗಿದ್ದಾರೆ. ಚಾರ್ಲ್ಸ್ ವುಡ್ ವರದಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು? ಚಾರ್ಲ್ಸ್ ವುಡ್ ವರದಿ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು. ಝಾನ್ಸಿ ರಾಜ್ಯ ಸಂಸ್ಥಾನವನ್ನು ಡ್ಯಾಶ್ ಮೂಲಕ ಬ್ರಿಟಿಷ್ ಭಾರತದ ಭಾಗವನ್ನಾಗಿ ಮಾಡಲಾಯಿತು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದ. 1857ರ ದಂಗೆಯನ್ನು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ವರ್ಣಿಸಿದ ಮೊದಲ ಲೇಖಕರು ಯಾರು? ವಿ.ಡಿ. ಸಾವರ್ಕರ್ ಅವರು 1857ರ ದಂಗೆಯನ್ನು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ವರ್ಣಿಸಿದ್ದಾರೆ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು ಯಾರು? ಉಮೇಶ್ ಚಂದ್ರ ಬ್ಯಾನರ್ಜಿ. WC Banerjee ಅವರು ಕಾಂಗ್ರೆಸ್ ಮೊದಲ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದರು.
ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪಿತವಾದ ಸ್ಥಳ 1885ರಲ್ಲಿ ಮುಂಬೈನಲ್ಲಿ ಸ್ಥಾಪಿತವಾಯಿತು. ಬಾಲ್ ಗಂಗಾಧರ್ ತಿಲಕ್ ಹೊರತಂದ ಮರಾಠಿ ಪತ್ರಿಕೆ ಯಾವ ಭಾಷೆಯಲ್ಲಿದೆ? ಇಂಗ್ಲಿಷ್ ಭಾಷೆಯಲ್ಲಿದೆ. 1905 ಬಂಗಾಳ ವಿಭಜನೆ ಸಂದರ್ಭದಲ್ಲಿದ್ದ ಭಾರತದ ವೈಸ್ರಾಯ್ ಯಾರಾಗಿದ್ದರು? ಲಾರ್ಡ್ ಕರ್ಜನ್ ಇವರು 1905 ಬಂಗಾಳ ವಿಭಜನೆಯಾದ ಸಂದರ್ಭದಲ್ಲಿ ಭಾರತದಲ್ಲಿ ವೈಸ್ರಾಯ್ ಆಗಿದ್ದರು. ಗದ್ದರ್ ಪಾರ್ಟಿ ಸ್ಥಾಪಕರು ಯಾರು ಮತ್ತು ಸ್ಥಾಪನೆಯಾದ ವರ್ಷ ಯಾವುದು? ಲಾಲ್ ಹರ್ದಯಾಳ್ ಇವರು 1913ರಲ್ಲಿ ಗದ್ದರ್ ಪಾರ್ಟಿಯನ್ನು ಸ್ಥಾಪಿಸಿದರು. ಅಸಹಕಾರ ಚಳವಳಿ ಸ್ಥಗಿತಗೊಳ್ಳಲು ಈ ಕೆಳಗಿನ ಯಾವ ಘಟನೆ ಮುಖ್ಯ ಕಾರಣವಾಯಿತು? ಚೌರಿ ಚೌರಾ ಘಟನೆ ಅಸಹಕಾರ ಚಳವಳಿ ಸ್ಥಗಿತಗೊಳ್ಳಲು ಒಂದು ಮುಖ್ಯ ಕಾರಣವಾಯಿತು. ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ BR Ambedkar ರವರ ನಡುವೆ ಏರ್ಪಟ್ಟ ಪೂನಾ ಒಪ್ಪಂದ ಯಾವ ವರ್ಷದಲ್ಲಿ ನಡೆಯಿತು? 1932 ಸೆಪ್ಟೆಂಬರ್ 24ರಂದು ನಡೆಯಿತು. 1939ರಲ್ಲಿ ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷವನ್ನು ಸ್ಥಾಪಿಸಿದವರು ಯಾರು? ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು 1939ರಲ್ಲಿ ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷವನ್ನು ಸ್ಥಾಪಿಸಿದರು. ಭಾರತ ಬಿಟ್ಟು ತೊಲಗಿ ಚಳವಳಿ ಮೊದಲು ಆರಂಭವಾಗಿದ್ದು ಎಲ್ಲಿ ಮತ್ತು ಯಾವ ವರ್ಷದಲ್ಲಿ? 1942ರಲ್ಲಿ ಮುಂಬೈನಲ್ಲಿ ಆರಂಭವಾಯಿತು. ಮಹಾತ್ಮ ಗಾಂಧೀಜಿಯವರು ಮೊಟ್ಟ ಮೊದಲ ಬಾರಿಗೆ ಉಪವಾಸ ಸತ್ಯಾಗ್ರಹವನ್ನು ತಮ್ಮ ಅಸ್ತ್ರವನ್ನಾಗಿ ಮಾಡಿಕೊಂಡಿದ್ದು ಯಾವ ಚಳವಳಿಯ ಮೂಲಕ? ಅಲಹಾಬಾದ್ ಮುಷ್ಕರ ಚಳವಳಿಯ ಮೂಲಕ 1918ರಲ್ಲಿ ಗಾಂಧೀಜಿಯವರು ಮೊಟ್ಟ ಮೊದಲ ಬಾರಿಗೆ ಉಪವಾಸ ಸತ್ಯಾಗ್ರಹವನ್ನು ತಮ್ಮ ಅಸ್ತ್ರವನ್ನಾಗಿ ಮಾಡಿಕೊಂಡರು. ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಭಾರತವನ್ನು ಅರಾಜಕತೆಗೆ ಹಾಗೂ ದೇವರಿಗೆ ಬಿಟ್ಟು ಬಿಡಿ ಎಂದು ಹೇಳಿದವರು ಯಾರು? ಮಹಾತ್ಮ ಗಾಂಧೀಜಿಯವರು. ತ್ರೈ ಸಮುದ್ರ ತೋಯ ಪೀತವಾಹನ ಎಂಬ ಬಿರುದನ್ನು ಹೊಂದಿದ ಶಾತವಾಹನರ ಅರಸ ಯಾರು? ಗೌತಮಿ ಪುತ್ರ ಶಾತಕರ್ಣಿ ತ್ರೈ ಸಮುದ್ರ ತೋಯ ಪೀತವಾಹನ ಎಂಬ ಬಿರುದನ್ನು ಹೊಂದಿದ್ದನು. ಕರ್ನಾಟಕದ ಇತಿಹಾಸ ಅಧಿಕೃತವಾಗಿ ಯಾವ ಮನೆ ಇತಿಹಾಸದೊಂದಿಗೆ ಪ್ರಾರಂಭವಾಗುತ್ತದೆ? ಶಾತವಾಹನರ ಮೂಲಕ ಕರ್ನಾಟಕದ ಇತಿಹಾಸವು ಪ್ರಾರಂಭವಾಗುತ್ತದೆ. ಕರ್ನಾಟಕದ ಅತ್ಯಂತ ಪ್ರಾಚೀನ ಸಂಸ್ಕೃತಿ ಶಾಸನ ಯಾವುದು?
ತಾಳಗುಂದ ಶಾಸನ ಕರ್ನಾಟಕದ ಅತ್ಯಂತ ಪ್ರಾಚೀನ ಸಂಸ್ಕೃತ ಶಾಸನವಾಗಿದೆ. ಮದವೇರಿದ ಆನೆ ಯಾರ ಲಾಂಛನವಾಗಿತ್ತು? ಮದವೇರಿದ ಆನೆ ಗಂಗರ ರಾಜ್ಯದ ಲಾಂಛನವಾಗಿತ್ತು. ಗಂಗರ ಮನೆತನಕ್ಕೆ ಸೇರಿದ ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹ ಪ್ರತಿಷ್ಠಾಪಿಸಿದವರು ಯಾರು? ಚಾವುಂಡರಾಯ. ಶಾಸನಗಳಲ್ಲಿ ಬಾದಾಮಿ ಚಾಲುಕ್ಯರ ಸೇನೆಯನ್ನು ಏನೆಂದು ವರ್ಣಿಸಲಾಗಿದೆ? ಶಾಸನಗಳಲ್ಲಿ ಬಾದಾಮಿಯ ಚಾಲುಕ್ಯರ ಸೇನೆಯನ್ನು ಕರ್ನಾಟಕದ ಬಲ ಎಂದು ವರ್ಣಿಸಲಾಗಿದೆ. ರಾಷ್ಟ್ರಕೂಟರ ಮನೆತನಕ್ಕೆ ಸೇರಿದ ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದವರು ಯಾರು? ಒಂದನೇ ಕೃಷ್ಣ ರಾಷ್ಟ್ರಕೂಟರ ಮನೆತನಕ್ಕೆ ಸೇರಿದ ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದನು. ಮಹಾರಾಷ್ಟ್ರದಲ್ಲಿ ಕಂಡುಬರುವ ಎಲಿಫೆಂಟಾದ ಪ್ರಸಿದ್ಧ ದೇವಾಲಯಗಳನ್ನು ನಿರ್ಮಿಸಿದವರು ಯಾರು? ರಾಷ್ಟ್ರಕೂಟರು ಮಹಾರಾಷ್ಟ್ರದಲ್ಲಿ ಕಂಡುಬರುವ ಎಲಿಫೆಂಟಾದ ಪ್ರಸಿದ್ಧ ದೇವಾಲಯಗಳನ್ನು ನಿರ್ಮಿಸಿದರು. ಕನ್ನಡದ ಕವಿ ಪೊನ್ನನ ಆಶ್ರಯದಾತ ಯಾರು? ಮುಮ್ಮಡಿ ಕೃಷ್ಣ. ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದ ಪ್ರಸಿದ್ಧ ಕಾನೂನು ಪಂಡಿತ ಯಾರು? ಬಿಲ್ಲನ್ ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದ ಪ್ರಸಿದ್ಧ ಕಾನೂನು ಪಂಡಿತಗಾರನಾಗಿದ್ದಾನೆ. ವಿಷ್ಣುವರ್ಧನನ ಕಾಲವನ್ನು ಯಾವ ಮೊಘಲ್ ಚಕ್ರವರ್ತಿಯ ಕಾಲಕ್ಕೆ ಹೋಲಿಸಲಾಗಿದೆ? ಶಹಜಹಾನ್ನ ಕಾಲಕ್ಕೆ ಹೋಲಿಸಲಾಗಿದೆ. ಗಜಬೇಟೆಗಾರ ಎಂಬ ಬಿರುದನ್ನು ಹೊಂದಿದ್ದ ವಿಜಯನಗರದ ಅರಸ ಯಾರು? ಎರಡನೇ ದೇವರಾಯ ಗಜಬೇಟೆಗಾರ ಎಂಬ ಬಿರುದನ್ನು ಹೊಂದಿದ್ದನು. ರಕ್ಕಸದಂಗಡಿ ಅಥವಾ ತಾಳಿಕೋಟೆ ಕದನ ನಡೆದ ವರ್ಷ ಯಾವುದು? 1565 ಜನವರಿ 23. ಇಟಲಿಯ ನಿಕೊಲೊ ಕಾಂಟಿ ವಿಜಯನಗರದ ಈ ಕೆಳಗಿನ ಯಾವ ಅರಸರ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು? ಒಂದನೇ ದೇವರಾಯ. ಮೊಹಮ್ಮದ್ ಗವಾನ್ ಪ್ರಸಿದ್ಧವಾದ ಮದರಸ ವಿದ್ಯಾಲಯವನ್ನು ಎಲ್ಲಿ ನಿರ್ಮಿಸಿದನು? ಬೀದರ್ನಲ್ಲಿ. ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕರೆಯಲಾಗುವ ಇಬ್ರಾಹಿಂ ರೋಜಾ ಎಲ್ಲಿದೆ ಮತ್ತು ಇದನ್ನು ಕಟ್ಟಿದವರು ಯಾರು? ಬಿಜಾಪುರ್. ಇದನ್ನು ಕಟ್ಟಿದವನು ಎರಡನೇ ಇಬ್ರಾಹಿಂ ಆದಿಲ್ ಶಾ. ಅಟಾರ್ ಕಚೇರಿಯನ್ನು ಪ್ರಾರಂಭಿಸಿದವರು ಯಾರು? ಚಿಕ್ಕ ದೇವರಾಜ ಒಡೆಯರು ಅಟಾರ್ ಕಚೇರಿಯನ್ನು ಪ್ರಾರಂಭಿಸಿದರು. ಬೆಂಗಳೂರಿನ ಬೃಂದಾವನದ ನಿರ್ಮಾತೃ ಯಾರು? ಮಿರ್ಜಾ ಇಸ್ಮಾಯಿಲ್.
ಮೈಸೂರು ಸಂಸ್ಥಾನದಲ್ಲಿ ಯಾವ ದಿವಾನರು ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆ ಸ್ಥಾಪನೆಗೊಂಡಿತು? ಸಿ. ರಂಗಾಚಾರ್ಲು ಅವರ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಎಂಬ ಸ್ಥಾಪನೆಗೊಂಡಿತು. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸೇವೆ ಸಲ್ಲಿಸಿದ ಅವಧಿ ಯಾವುದು? 1912ರಿಂದ 1918. ಈಸೂರು ದುರಂತ ನಡೆದದ್ದು ಯಾವಾಗ ಮತ್ತು ಎಲ್ಲಿ? ಈಸೂರು ದುರಂತ ಕರ್ನಾಟಕದಲ್ಲಿ ನಡೆಯಿತು. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ 1942ರಲ್ಲಿ ನಡೆಯಿತು. ಶಿವಪುರ್ ಯಾವ ಜಿಲ್ಲೆಯಲ್ಲಿದೆ? ಶಿವಪುರ್ ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿದೆ. ಕರ್ನಾಟಕದ ಜಲಿಯನ್ ವಾಲಾಬಾಗ್ ನಡೆದ ವರ್ಷ ಯಾವುದು? 1938ರಲ್ಲಿ ಕರ್ನಾಟಕದ ಜಲಿಯನ್ ವಾಲಾಬಾಗ್ ನಡೆಯಿತು. ಗಾಂಧೀಜಿ ಅಧ್ಯಕ್ಷತೆ ವಹಿಸಿದ ಏಕೈಕ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಯಾವುದು? ಕರ್ನಾಟಕದ ಬೆಳಗಾವಿಯಲ್ಲಿ ನಡೆದ 1924ರ ಅಧಿವೇಶನದ ಅಧ್ಯಕ್ಷತೆಯನ್ನು ಗಾಂಧೀಜಿಯವರು ವಹಿಸಿಕೊಂಡಿದ್ದರು. ಕರ್ನಾಟಕದ ಬಾರ್ಡೋಲಿ ಎಂದೇ ಪ್ರಸಿದ್ಧಿಯಾದ ಸ್ಥಳ ಯಾವುದು? ಉತ್ತರ ಕರ್ನಾಟಕ ಜಿಲ್ಲೆಯ ಅಂಕೋಲಾ. ಇದು ಕರ್ನಾಟಕದ ಬಾರ್ಡೋಲಿ ಎಂದು ಖ್ಯಾತಿಯಾಗಿದೆ. ಕನ್ನಡ ಧ್ವಜವನ್ನು ವಿನ್ಯಾಸ ಮಾಡಿದವರು ಯಾರು? ರಾಮಮೂರ್ತಿಯವರು ಕನ್ನಡದ ಧ್ವಜವನ್ನು ವಿನ್ಯಾಸ ಮಾಡಿದರು. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಅಪ್ಪಿಕೋ ಚಳವಳಿ ನಡೆಯಿತು? ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಪ್ಪಿಕೋ ಚಳವಳಿ ನಡೆಯಿತು. ದೆಹಲಿಯನ್ನು ಆಳ್ವಿಕೆ ಮಾಡಿದ ಪ್ರಥಮ ಮಹಿಳೆ ಯಾರು? ರಜಿಯಾ ಸುಲ್ತಾನ್. ಈಕೆ 4 ವರ್ಷ ಆಳ್ವಿಕೆಯನ್ನು ಮಾಡಿದರು. ತಲಕಾಡುಗೊಂಡ ಮತ್ತು ನೊಳಂಬ ವಾಡಿಗೊಂಡ ಎಂಬ ಬಿರುದನ್ನು ಹೊಂದಿದ್ದವರು ಯಾರು? ಬಿಟ್ಟಿದೇವ ತಲಕಾಡುಗೊಂಡ ಮತ್ತು ನೊಳಂಬ ವಾಡಿಗೊಂಡ ಎಂಬ ಬಿರುದನ್ನು ಹೊಂದಿದ್ದನು. ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಯಾವ ಅರಸರ ಕಾಲದಲ್ಲಿ ಚೀನಾದ ಬೌದ್ಧ ಯಾತ್ರಿಕ ಯುವೆನ್ ಸಾಂಗ್ ಭೇಟಿ ನೀಡಿದನು? ಚಾಲುಕ್ಯ ಸಾಮ್ರಾಜ್ಯದ ಎರಡನೇ ಪುಲಕೇಶಿಯ ಆಳ್ವಿಕೆಯ ಕಾಲದಲ್ಲಿ ಯುವೆನ್ ಸಾಂಗ್ ಭೇಟಿ ನೀಡಿದನು. ನ್ಯಾಚುರಲ್ ಹಿಸ್ಟ್ರಿ ಕೃತಿಯ ಕರ್ತೃ ಯಾರು? ಪ್ಲೀನಿ ಎಂಬುವನು ನ್ಯಾಚುರಲ್ ಹಿಸ್ಟ್ರಿ ಕೃತಿಯ ಕರ್ತೃವಾಗಿದ್ದಾನೆ. ಕಲ್ಯಾಣಿ ಚಾಲುಕ್ಯರಲ್ಲಿ ಜಗದೇಕಮಲ್ಲ ಎಂಬ ಬಿರುದನ್ನು ಹೊಂದಿದ್ದವನು.
ಎರಡನೇ ಜಯಸಿಂಹ. ಅಭಿಲಾಷಾರ್ಥ ಚಿಂತಾಮಣಿ ಅಥವಾ ಮನೋಲ್ಲಾಸ ಕೃತಿಯ ಕರ್ತೃ ಯಾರು? ಮೂರನೇ ಸೋಮೇಶ್ವರ. ಐಹೊಳೆಯನ್ನು ವಾಸ್ತುಶಿಲ್ಪಕಲೆಯ ತೊಟ್ಟಿಲು ಎಂದು ಕರೆದವರು ಯಾರು? ಪರ್ಸಿ ಬ್ರೌನ್ ಇವರು ಐಹೊಳೆಯನ್ನು ವಾಸ್ತುಶಿಲ್ಪಕಲೆಯ ತೊಟ್ಟಿಲು ಎಂದು ಕರೆದಿದ್ದಾರೆ. ಬ್ಯಾಬಿಲೋನಿಯಾ ತೂಗು ಉದ್ಯಾನವನ ಯಾವ ನದಿಯ ದಂಡೆಯ ಮೇಲಿದೆ? ಯೂಫ್ರಟಿಸ್ ದಂಡೆಯ ಮೇಲಿದೆ. ಕಣ್ಣಿನ ಬದಲು ಕಣ್ಣು ಮತ್ತು ಹಲ್ಲಿನ ಬದಲು ಹಲ್ಲು ಎನ್ನುವ ತರ್ಕವನ್ನು ಯಾರು ಪ್ರತಿಪಾದಿಸಿದರು? ಅಮೂರ್ಬಿ ಇದನ್ನು ಪ್ರತಿಪಾದಿಸಿದರು. ಸ್ಥಳೀಯ ಸರ್ಕಾರ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಲಾರ್ಡ್ ರಿಪನ್ ಅವರನ್ನು ಸ್ಥಳೀಯ ಸರ್ಕಾರಗಳ ಪಿತಾಮಹ ಎಂದು ಕರೆಯಲಾಗುತ್ತದೆ. 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಭಾರತದ ಗವರ್ನರ್ ಜನರಲ್ ಯಾರಾಗಿದ್ದರು? ಲಾರ್ಡ್ ಕ್ಯಾನಿಂಗ್ ಅವರು 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ದರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು? ಲಾರ್ಡ್ ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದನು. 1946ರಲ್ಲಿ ಭಾರತಕ್ಕೆ ಆಗಮಿಸಿದ ಕ್ಯಾಬಿನೆಟ್ ಮಿಷನ್ ಯಾರ ಮುಂದಾಳತ್ವದಲ್ಲಿತ್ತು? ಲಾರ್ಡ್ ಪೆಥಿಕ್ ಲಾರೆನ್ಸ್ ಇವರ ಮುಂದಾಳತ್ವದಲ್ಲಿತ್ತು. ಗ್ರ್ಯಾಂಡ್ ಟ್ರಂಕ್ ರಸ್ತೆಯನ್ನು ಯಾರ ಆಳ್ವಿಕೆಯಲ್ಲಿ ನಿರ್ಮಿಸಲ್ಪಟ್ಟಿತ್ತು? ಶೇರ್ಷಾ ಸೂರಿಯ ಆಳ್ವಿಕೆಯಲ್ಲಿ ಗ್ರ್ಯಾಂಡ್ ಟ್ರಂಕ್ ಎಂಬ ರಸ್ತೆಯನ್ನು ನಿರ್ಮಿಸಲ್ಪಟ್ಟಿತ್ತು. ಸ್ವರಾಜ್ ಪಾರ್ಟಿಯ ಮುಂದಾಳುಗಳ ಯಾರು, ಅಂದರೆ ಸ್ಥಾಪಕರು ಯಾರು? ಮೋತಿಲಾಲ್ ನೆಹರು ಮತ್ತು CR Das ಅವರು ಸ್ವರಾಜ್ ಪಾರ್ಟಿಯ ಸ್ಥಾಪಕರಾಗಿದ್ದರು. ಕವಿರಾಜ್ ಮಾರ್ಗ ಯಾರಿಂದ ರಚಿಸಲ್ಪಟ್ಟಿತು? ಶ್ರೀ ವಿಜಯನಿಂದ ಕವಿರಾಜ್ ಮಾರ್ಗವನ್ನು ರಚಿಸಲ್ಪಟ್ಟಿತು. ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರಿಂದ ಸ್ಥಾಪಿಸಲ್ಪಟ್ಟ ಆಶ್ರಮದ ಹೆಸರೇನು? ಫೋನಿಕ್ಸ್ ಫಾರ್ಮ್ ಎಂಬ ಆಶ್ರಮವನ್ನು ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರು ಸ್ಥಾಪಿಸಿದ್ದರು. ಋಗ್ವೇದದಲ್ಲಿ ಎಷ್ಟು ಸೂತ್ರಗಳಿವೆ? ಋಗ್ವೇದದಲ್ಲಿ 1028 ಸೂತ್ರಗಳಿವೆ. ತನ್ನನ್ನು ತಾನು ದೇವರ ಪ್ರತಿನಿಧಿ ಎಂದು ಹೇಳಿಕೊಂಡು ಆಳ್ವಿಕೆ ಮಾಡಿದ ದೊರೆ ಯಾರು? ಬಲ್ಬನ್. ಈತ ತನ್ನನ್ನು ತಾನು ದೇವರ ಪ್ರತಿನಿಧಿ ಎಂದು ಹೇಳಿಕೊಂಡು ಆಳ್ವಿಕೆ ಮಾಡಿದನು. ಬಿಲ್ ಇ ಜಿಲಾಯಿ ಎಂದು ಬಿರುದು ಹೊಂದಿದ್ದವನು ಬಲ್ಬನ್. ಬಿಲ್ ಇ ಜಿಲಾಯಿ ಎಂಬ ಬಿರುದನ್ನು ಹೊಂದಿದ್ದನು. ಭೂದಾನ ಚಳವಳಿ ಆರಂಭಿಸಿದವನು ವಿನೋಬಾ ಭಾವೆ.
Poverty and British Rule in India ಬರೆದವರು ದಾದಾಬಾಯಿ ನವರೋಜಿ. ವಿಲಿಯಂ ಬೆಂಟಿಂಕ್ ಅವರು ಸತಿ ಪದ್ಧತಿ ನಿಷೇಧವನ್ನು ಎಷ್ಟರಲ್ಲಿ ಜಾರಿಗೆ ತಂದರು? 1829ರಲ್ಲಿ ವಿಲಿಯಂ ಬೆಂಟಿಂಕ್ ಅವರು ಸತಿ ಪದ್ಧತಿ ನಿಷೇಧವನ್ನು ಜಾರಿಗೆ ತಂದನು. 1857ರಲ್ಲಿ ನಡೆದ ದಂಗೆಯಲ್ಲಿ ನಾನಾ ಸಾಹೇಬರು ಯಾವ ಸ್ಥಳದಿಂದ ಬಂದವರಾಗಿದ್ದರು? ಕಾನ್ಪುರದಿಂದ ನಾನಾ ಸಾಹೇಬ್ ಬಂದಿದ್ದನು. ಗೀತಾ ಗೋವಿಂದ ಪುಸ್ತಕ ಬರೆದವರು ಜಯದೇವ್ ಗೀತಾ ಗೋವಿಂದ ಎಂಬ ಪುಸ್ತಕವನ್ನು ಬರೆದವನು. ಔರಂಗಜೇಬ್ನಿಂದ ಮರಣ ದಂಡನೆಗೆ ಒಳಗಾದ ಸಿಖ್ ಗುರು ಯಾರು? ತೇಜ್ ಬಹದ್ದೂರ್. ಈ ಗುರು ಔರಂಗಜೇಬನಿಂದ ಮರಣದಂಡನೆಗೆ ಒಳಗಾದ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷ ಅನಿ ಬೆಸೆಂಟ್. ಇವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷೆಯಾಗಿದ್ದರು. ಶ್ವೇತಾಂಬರ ಜೈನರು ಎಂದರೆ ಬಿಳಿ ವಸ್ತ್ರಧಾರಗಳನ್ನು ಹಾಕಿಕೊಳ್ಳುವರು. ಅಕ್ಬರ್ ಆಸ್ಥಾನದಲ್ಲಿದ್ದ ಅತ್ಯಂತ ಪ್ರಸಿದ್ಧ ಸಂಗೀತಗಾರನಾಗಿದ್ದ ತಾನ್ಸೇನ್ ಮೂಲ ಹೆಸರು ಯಾವುದಾಗಿತ್ತು? ರಾಮ್ ತಾನ್ ಪಾಂಡೆ ಎಂಬ ಹೆಸರಾಗಿತ್ತು. ಗಡಿನಾಡ್ ಗಾಂಧಿ ಎಂದು ಜನಪ್ರಿಯರಾದವರು ಯಾರು? ಖಾನ್ ಅಬ್ದುಲ್ ಗಫರ್ ಖಾನ್ ಅವರು ಗಡಿನಾಡು ಗಾಂಧಿ ಎಂದೇ ಪ್ರಸಿದ್ಧರಾಗಿದ್ದರು. ಚಿತ್ಗಂಗಾ ಶಸ್ತ್ರಾಗಾರ ದಾಳಿಯ ಹಿಂದಿದ್ದ ಆಲೋಚನೆಯ ಕೂಸು ಯಾರದಾಗಿತ್ತು? ಸೂರ್ಯ ಸೇನ್. 1922ರ ಫೆಬ್ರವರಿ 5ರಂದು ನಡೆದ ಚೌರಿ ಚೌರಾ ಘಟನೆ ನಡೆದ ಸ್ಥಳ ಯಾವುದು? ಗೋರಖ್ಪುರದಲ್ಲಿ. 1922ರಲ್ಲಿ ಫೆಬ್ರವರಿ 5ರಂದು ಚೌರಿ ಚೌರಾ ಘಟನೆ ನಡೆಯಿತು. ಭಾರತದ ಗಿಳಿ ಎಂದು ಯಾರನ್ನು ಕರೆಯಲಾಗುತ್ತದೆ? ಅಮೀರ್ ಖುಸ್ರುವನ್ನು ಭಾರತದ ಗಿಳಿ ಎಂದು ಕರೆಯಲಾಗುತ್ತದೆ. ಯಾವ ಕ್ರಾಂತಿಕಾರಿಯು ಓರ್ವ ತತ್ವಜ್ಞಾನಿಯಾಗಿ ಬದಲಾದರು? ಅರವಿಂದ್ ಘೋಷ್ರವರು ಓರ್ವ ತತ್ವಜ್ಞಾನಿಯಾಗಿ ಬದಲಾದರು. Grand Old Woman of India ಎಂದು ಯಾರನ್ನು ಕರೆಯಲಾಗುತ್ತದೆ? ಅರುಣ್ ಅಸಫ್ ಅಲಿಯನ್ನು Grand Old Woman of India ಎಂದು ಕರೆಯಲಾಗುತ್ತದೆ.